ಯಾರು ನಾನು ಯಾರು ಎನ್ನುವುದು ಈ ಎಲ್ಲ ಯುವತಿಯರಿಗೆ ಗೊತ್ತು ಈ ಭಾಗದ ಪಾದದ ಲಕ್ಷ್ಮೀಪುತ್ರ ಉಗ್ರ ದೇವಾ ಎನ್ನುವುದು ಅಂಥದ್ರಲ್ಲಿ ನಿನಗೆ ಗೊತ್ತಿಲ್ಲವೆಂದರೆ ಇವಂತ ಆದ್ರೆ ನನಗೆ ಬೇಕಾಗಿಲ್ಲ ಮೊದಲು ನನಗೆ ದಾರಿ ಬಿಡುವ ನಾನು ಮನೆಗೆ ಹೋಗ್ಬೇಕು you

ಸ್ವಚ್ಛವಾಗಿ ಪಿಚ್ಚಿ ಹತ್ತಿ ನಿನ್ನ ಹೃದಯದಲ್ಲಿ ಬಚ್ಚಿ ಇಟ್ಕೋ ತನ್ನ ಗಂಡ ಹೊತ್ತನೆಂದು ತಿಳಿದು ತಾನೊಚ್ಚಿದ ಮಿಂಡನಿಂದ ಚಾಪೆಯಿಂದ ಇರ್ತ ಅವನ ದೇಹಕ್ಕೆ ಕಿಚ್ಚು ಹಚ್ಚಿದ ಹೊಸ ನಡೆಸಿದ ಸಾಕ್ಷಿಯಾಗಿ ತಾಳಿ ಕಟ್ಟಿದ ದಂಡನೆಗೆ ಹೊತ್ತು ನಿಷೆ ಮನ್ನೆರಿಚಿ ನಿನ್ನನ್ನು ಮಂತ್ರ ಹೊತ್ತು ಹಾಗೆ ಹೆಣ್ಣು ಗೊತ್ತಿಲ್ಲ ಈ ದಿನ ಪಥ್ವಿಯನ್ನೇ ಈಗಿನ ಚಳಿಯರ ಚರಿತ್ರೆ ಎಷ್ಟು ಹೇಳಿದರು ಮುಗಿಯಲಾರದು ತೀರಲಾರದು ತಕ್ಕಲಾರದು ಸಾಕ

ಎಣೆ ಹೆಣ್ಣೆ ನನ್ನ ಹೆಚ್ಚ ತಾಯಿದೆ ಸೋಳನ್ನು ಸೋಳಿ ಎಂದು ಪಗದಿ ಏನೇ ಹೆಚ್ಚು ಹೋದ ಹೆಣ್ಣೆ ಹಾಗಾದ್ರೆ ಈ ತಕ್ಷಣದಲ್ಲಿ ಹಾರಿಸುವ ನಿನ್ನ ಸೀನದ ಮಾಡಿಕೆಯನ್ನು ನೀನು ಅದು ಇದು ಪಂಚನನ್ನು ಪ್ರಶ್ನೆ ಮಾಡುವೆ ಅಪ್ಪ ಒಂದು ಕೆಲಸ ಮಾಡೋ ಹೇಗಿಯಾಗಿ ತಪ್ಪ ಏನೊಂದು ಸಾವು ಬಂದನ ಒಂದು ಹೆಣ್ಣಿನ ಮುಂದೆ ಇಷ್ಟೊಂದು ಪೌರಶ್ವರ ಮಾತನಾಡ್ತಿದ್ದೀರಾ ನಿಮಗೆ ಇಷ್ಟಿರ್ಬೇಕಾದ್ರೆ ಕೊಡೆ ತಟ್ಟಿ ಕಣ್ಣು ನಾನು ನನಗೆ ಈಗ ನಿನ್ನನ್ನು ಸುಮ್ಮನೆ ಬಿಟ್ಟು ಹೋದ್ರೆ ಈ ದೇವನ ಖಂಡಿಸ್ತರಿಗೆ ಅವಮಾನ ಪಡ್ತಾರೆ ಇಲ್ಲಿ ಬಂದಿರುವ ಜನ ಇನ್ನೊಂದು ಮಾತು

hoito khavariya seena de dipa arey hoito <laughs> khavariya seena putti nai muthira malake yante aage hoito phaka <laughs> tu ಇದೆ ಇದೆ ಈ ಊರಿನ ಉಗ್ರದೇವನ ತಾಕತ್ತಿನ ಗಮ್ಮ ಪ್ರೀತಿಯಿಂದ ಒಪ್ಪಿ ಒಣಿದು ಪಂದ ಕೊಟ್ಟರೂ ಸರಿ ಒಂದು ಸ್ನೇಹಿ ಮೊದಲ ಇದಕ್ಕೇನಾದರೂ ತತ್ವವಾಗಿ ನಡೆದುಕೊಂಡರೆ ಮಂದಲ್ಲಿ ಹಗದು ಹಾಕುವೆ ಹೋ

ನಂಗಿರೋ ನಿನ್ನಂತ ಹುಡುಗಿನ ಬಿಡ್ತಾನೆ ಹೇಳಲಾರನು ಈ ಜಗತ್ತಿಗೆ ಅಧಿಪತಿ ಹಚ್ಚಿ ಬಂದ ಹರಿದು ತುಂಬಿರುವೆ ನಿನ್ನ ಶೀಲನ ಬುತ್ತು ನಿನ್ನನ್ನು ಬದುಕಲು ಬಿಟ್ಟರೆ ತಾನೆ ನನ್ನ ಕತ್ತಿಗೆ ಬರುವುದು ಒಂದು ಕತೆ ನಾನು ಹೆಚ್ಚಾಗಿದೆ ನನಗೆ ಭಯದ ಬೀತೆ ನಾನು ಈಗ ಕೊಡುವ ಈ ನನ್ನ ಏಳು ಬಾರಿನ ಪಾನ್ ನಿನ್ನ ಆಗ

O krade. <inaudible>